ಹಾಯ್ ಸ್ನೇಹಿತರೆ, welcome back to ಮಾಹಿತಿ ಲೋಕ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಸಾಧಕರನ್ನ ಹುಡುಕ್ತಾ ಹೋದ ಹಾಗೆ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಕಾರಗೋಡು ಗ್ರಾಮ ಪಂಚಾಯತಿಗೆ ಒಳಪಟ್ಟಿರುವಂತಹ ಒಂದು ಪ್ರದೇಶ ಹೊನ್ನವಳ್ಳಿ. ಈ ಪ್ರದೇಶಕ್ಕೆ ಬಂದಾಗ ನಮಗೆ ಇಲ್ಲಿ ಒಬ್ಬರು ವ್ಯಕ್ತಿಯನ್ನು ಪರಿಚಯ ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇದು ನಮಗೆ ಹೆಮ್ಮೆ ತರುವಂತಹ ವಿಷಯವಾಗಿದೆ. ಯಾಕೆಂದರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಶಾರ್ಪ್ ಶೂಟರಲ್ಲಿ ನಂಬರ್ 1 sharp shooter ಆಗಿ ಹೊರಹೊಮ್ಮಿರುವಂತಹ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಹಲವಾರು ಪ್ರಶಸ್ತಿಗಳನ್ನ ತಮ್ಮ ಮುಡಿಗೆ ಏರಿಸ್ಕೊಂಡಿರುವಂಥವ್ರು. ಅದಲ್ಲದೆ ಜಂಬೋ ಫೌಂಡೇಶನ್, ಕುಂಬ್ಳೆರವರ ಜಂಬೋ ಫೌಂಡೇಶನ್ ಇಂದ ಆಫ್ರಿಕಾಗೆ ಭೇಟಿ ಕೊಟ್ಟಿರುವಂತಹ ಒಬ್ಬ ಶಾರ್ಪ್ ಶೂಟರ್. ಮುಖ್ಯಮಂತ್ರಿ ಅವರಿಂದ ಪದಕವನ್ನ, ಶೌರ್ಯ ಪ್ರಶಸ್ತಿಯನ್ನ ಪಡ್ಕೊಂಡಿದ್ದಾರೆ. ಹಲವಾರು ಪ್ರಶಸ್ತಿಯನ್ನ ಪಡ್ಕೊಂಡು ನಮ್ಮ ಈ ಭಾಗಕ್ಕೆ ಹೆಮ್ಮೆಯನ್ನ ತಂದುಕೊಂಡಿರುವಂತಹ ಒಬ್ಬ ವ್ಯಕ್ತಿ ಯಾರು ಅಂದ್ರೆ ಅವರು ವೆಂಕಟೇಶ್. ಸ್ನೇಹಿತರೆ, ಯಾವುದೇ ಒಂದು ಅರಣ್ಯ ಇಲಾಖೆಯಲ್ಲಿ ಸುಮಾರು 35 ವರ್ಷಗಳ ಸರ್ವಿಸನ್ನ ಮಾಡಿ, ಕೆಲಸವನ್ನ ಮಾಡಿ ಗುರುತಿಸಿಕೊಂಡಿರುವಂತಹ ವೆಂಕಟೇಶ್ವರವರನ್ನ ಅವರ ಈ ಸಾಧನೆಯ ಬಗ್ಗೆ ಮಾತನಾಡಲಿಕ್ಕೆ ಅವರ ಮನೆಗೆ ನಾವು ಬಂದಿದ್ದೀವಿ. ಇದು ಮುಖ್ಯಮಂತ್ರಿಯವರಿಂದ ಪಡೆದುಕೊಂಡಿರುವಂತಹ ಒಂದು ಪದಕವಾಗಿದೆ. ಅದಲ್ಲದೆ ಜಂಬೋ ವೈಲ್ಡ್ ಲೈಫ್ ಅವಾರ್ಡ್ ಕೂಡ ಪಡ್ಕೊಂಡಿದ್ದಾರೆ. ಹಲವಾರು ಪ್ರಶಸ್ತಿಗಳನ್ನ ಪಡ್ಕೊಂಡು ಅವರ ಸಾಧನೆ ಹೇಗಾಯಿತು, ಏನಕ್ಕೆ ಅವರು ಅರಣ್ಯ ಇಲಾಖೆಗೆ ಸೇರಿದ್ರು, ಅಲ್ಲಿ ಏಕೆ ಸರ್ವಿಸ್ ಮಾಡಿದ್ರು, ಸರ್ವಿಸಿಂದ ಹೇಗೆ ಇವರು ಶಾರ್ಪ್ ಶೂಟರ್ ಆದ್ರು, ಯಾವುದೇ ಒಂದು ಆನೆ ಹಿಡಿಯುವಂಥದ್ದು, ಸೆರೆ ಹಿಡಿಯುವಂಥ ಕಾರ್ಯಗಳಾಗಿರ್ಬೋದು, ಬೇರೆ ಯಾವುದೇ ಪ್ರಾಣಿಯನ್ನು ಸೆರೆ ಹಿಡಿಯುವಂಥ ಕಾರ್ಯಗಳಾಗಿರ್ಬೋದು, ಈ ಕರ್ನಾಟಕದಲ್ಲಿ ಎಲ್ಲೂ ನಡೆದ್ರು ಇವರನ್ನ ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಅಷ್ಟು ಶಾರ್ಪ್ ಶೂಟರ್ ಆಗಿದ್ದಾರೆ. ಇವರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅವರನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಈಗಾಗಲೇ ಹೇಳ್ದಂಗೆ ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ಗಳನ್ನ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಈ ಚಾನಲನ್ನು ನೋಡೋ ಮುಖಾಂತರ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಇಂಥವ್ರಿಗೆ ಸಪೋರ್ಟನ್ನು ಮಾಡಿ. ಸುಮಾರು 35 ವರ್ಷಗಳ ಕಾಲ ಅರಣ್ಯ ಇಲಾಖೆಯಲ್ಲಿ ಕೆಲಸವನ್ನ ಮಾಡಿಕೊಂಡು ಈಗ ರಿಟೈರ್ಡ್ ಆಗಿ ಮನೇಲಿದ್ದಾರೆ. ಸೊ ಅವರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾವು ಪಡ್ಕೊಳ್ಳೋಣ, ಅವರೊಂದಿಗೆ ನಾವು ಮಾತಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ವೆಂಕಟೇಶ್ HH, 1988ರಲ್ಲಿ ನೀವು ಅರಣ್ಯ ಇಲಾಖೆಗೆ ಸೇರ್ಕೋತೀರಿ. ನೀವು ಅರಣ್ಯ ಇಲಾಖೆಗೆ ಸೇರ್ಕೋಬೇಕು ಅಂತ ಹೇಗೆ ಅನ್ನಿಸ್ತು ಅಂತ, ಹೇಗೆ ಸೇರ್ಕೊಂಡ್ರಿ?
87ರಲ್ಲಿ ಹಾಸನ ಡಿವಿಷನಲ್ಲಿ ದೊಡ್ಡ ಬೆಟ್ಟದಲ್ಲಿ ಆನೆ ಹಿಡಿಯೋದಕ್ಕೆ ಕ್ಯಾಂಪ್ ಮಾಡಿದರು. ಆವಾಗ ನಮ್ಮ ಎಂ.ಗೆ ಮೋಹನ್ ಅವರು, ಅವರಿಗೆ ಆಗ ಸುಂದರ್ ನಾಯ್ಕ್ ಅಂತ DF ಇದ್ದರು. ಅವ್ರ ಕಡೆಯಿಂದ ಪರಿಚಯ ಆಗಿ ಒಬ್ಬರು ಏರಪ್ಪ ಕನ್ಸರ್ವೇಟ್ರ್ ಇದ್ದರು, ಅವ್ರಿಗೆ ಪರಿಚಯ ಮಾಡಿಕೊಟ್ರು. ಆವಾಗ ನಾನು ಹೋಗಿ ನಡ್ಕೊಂಡು ಹೋಗಿ ಕಾಲ್ನಡಿಗೆಲ್ಲ ಹೋಗಿ ಎರಡೆರಡು ಆನೆ ಒಂದೊಂದು ದಿವಸ ಎರಡೆರಡು ಹೊಡೆದು ಇದು ಮಾಡಿದ್ಮೇಲೆ ನಾವು ಇಲಾಖೆಗೆ ತಗೊಂಡು ನಾವು ಪರ್ಮನೆಂಟ್ ಮಾಡ್ಕೊಳ್ತೀವಿ ಇವ್ರನ್ನ, ಇವ್ರು ಬೇಕೇ ಬೇಕು ಇಲಾಖೆಗೆ ಅಂತ ಹೇಳಿ ನನ್ನ ಕರ್ಕೊಂಡು ಕೆಲಸ ಮಾಡಿಸಿದರು. ಆದರೆ ಅವರು ಪರ್ಮನೆಂಟ್ ಮಾಡಲಿಲ್ಲ. ನಾನು MRನಲ್ಲೇ ಕೆಲಸ ಮಾಡ್ಕೊಂಬಂದು ಇದು ಮಾಡ್ಕೊಂಡು ಎಲ್ಲ ಕಡೆ ಎಲ್ಲ ಡಿವಿಷನ್ನಿಗೂ ನನ್ನ ಹೊರಗಡೆ out of state, out of division, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಡಿವಿಷನ್ ಇದೆ ಅಲ್ಲೆಲ್ಲ ಕೆಲಸ ಮಾಡಿದ್ದೀನಿ ನಾನು. ಎಲ್ಲ ಡಿವಿಷನಲ್ಲೂ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಎಲ್ಲ ಕಡೆ ಹುಲಿ ಹಿಡಿಯೋದ್ರಿಂದ ಚಿರತೆ, ಆನೆ ಎಲ್ಲ ಕಡೆಯೂ ಕೆಲಸ ಮಾಡಿದ್ದೀನಿ. ಗೋವಾ, ಮಹಾರಾಷ್ಟ್ರ, ಮಧ್ಯಪ್ರದೇಶ ಎಲ್ಲ ಕಡೆಯೂ ಆನೆ ಹಿಡಿಯೋದ್ರಿಂದ ಹುಲಿ ಹಿಡಿಯೋಕ್ಕೆ ಎಲ್ಲ ಕೆಲಸ ಮಾಡ್ಕೊಂಬಂದಿದ್ದೀನಿ.
ಸರ್, ಈಗ ನೀವು ಹೆಮ್ಮಿಗೆ ಮೋಹನ್ ಅವರ ಸಹಾಯದಿಂದ ನೀವು ಇಲಾಖೆಗೆ ಸೇರ್ಕೋತೀರಿ. ಇಲಾಖೆಗೆ ಸೇರ್ಕೊಂಡಾಗ ನೀವು ಇದು ಶಾರ್ಪ್ ಶೂಟರ್, ನೀವು ಶೂಟ್ ಮಾಡುವುದನ್ನ ಎಲ್ಲಿ ಅಭ್ಯಾಸವನ್ನ ಪಡೆದ್ರಿ, ತರಬೇತಿ ಎಲ್ಲಿ ಪಡೆದ್ರಿ ಅಂತ?
ತರಬೇತಿ ಎಲ್ಲೂ ಇಲ್ಲ ಸರ್. ನನ್ನ ಸ್ವಯಂ ಜೊತೆ ನನ್ನ ಒಂದು ಬುದ್ಧಿಯಿಂದ ನಾವು ಇದು ಮಾಡ್ಕೊಂಡು ಅದು ಶಾರ್ಪ್ ಶೂಟರಾಗಿ ಇದು ಮಾಡಿದ್ದು. ಅದು ಒಂದು ಸರಿ ನನಗೆ ಜವಾಬ್ದಾರಿ ಅದು ಇದಾಯಿತು. ಆನೆದು ತೋರಿಸ್ಕೊಟ್ರು ಈ ಗನ್ ಈ ಥರ ಅಂತ. ನನ್ನ ಗನ್ ಸ್ವಲ್ಪ ಅನುಭವ ಇತ್ತಲ್ಲ, ನೋಡಿದ ತಕ್ಷಣ ನಾನು ಯಾವುದೇ ಹೆಂಗೆ ಆಪ್ರೇಟ್ ಮಾಡಿದ್ರೆ ಹೆಂಗಾಗುತ್ತೆ ಏನು ಅನ್ನೋದೆಲ್ಲ ನೋಡ್ಕೊಂಡು ಎಲ್ಲಿಗೆ ಡಾಕ್ಟ್ರು ಕೇಳಿದೆ, ಒಬ್ಬರು ಡಾಕ್ಟ್ರು ಚಟ್ಟಿಯಪ್ಪ ಅಂತಿದ್ರು, ಅವ್ರನ್ನ ಕೇಳಿದೆ ಎಲ್ಲಿಗೆ ಹೊಡಿಬೋದು, ಅದು ತಲೆ ಭಾಗ ಬಿಟ್ಟು ಮುಖ ಬಿಟ್ಬಿಟ್ಟು ನೀನು ಹಿಂದೆ ತೊಡೆಗಾದ್ರೂ ಹೊಡಿಬೋದು ಇಲ್ಲ ಶೋಲ್ಡ್ರಿಗಾದ್ರೂ ಹೊಡಿಬೋದು ಅಂತೇಳಿ ಅವ್ರು ಹೇಳಿದರು. ಆ ಪ್ರಕಾರದಲ್ಲಿ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಬಂದೆ ಅವಾಗಿಂದನೂ.
ಸುಮಾರು ಈಗ 35 ವರ್ಷಗಳ ಕಾಲ ನೀವು ಅರಣ್ಯ ಇಲಾಖೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ರಿ.
ಹೌದು
ನಿಮಗೆ ಈ ಕರ್ನಾಟಕದಲ್ಲಿ ನಂಬರ್ 1 ಈಗ ಶಾರ್ಪ್ ಶೂಟರ್ ಅಂದ್ರೆ ವೆಂಕಟೇಶ್ ಅಂತ ಹೇಳ್ತಾರೆ, ಎರಡನೇದಾಗಿ
ಹೌದು, ಅಕ್ರಮ್.
ಅಕ್ರಮ್ ಅವರು. ಇದು ಹೇಗೆ ನಿಮಗೆ ಸಾಧ್ಯವಾಯಿತು ಅಂತ, ಸುಮಾರು ಎಷ್ಟು ಶಾರ್ಪ್ ಶೂಟ್ಗಳನ್ನ ಮಾಡಿದಿರಿ, ಎಷ್ಟು ಸೆರೆ ಹಿಡಿದಿದ್ದೀರಿ ಅಂತ ಈ ಪ್ರಾಣಿಗಳನ್ನ?
ಆನೆ 155 ಆಯಿತು, ಹುಲಿ ಒಂದು 3-4 ಆಗಿದೆ, ಮತ್ತು ಚಿರತೆ ಒಂದು 5-6 ಆಗಿದೆ. ಇಷ್ಟೆಲ್ಲ ಇದು ಮಾಡಿದ್ದೀನಿ ನಾನು.
ಸರ್, ಈಗಾಗಲೇ ನೀವು ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತೀರಿ, ಶಾರ್ಪ್ ಶೂಟರ್ ಆಗಿ ಹೆಸರನ್ನ ಪಡಿತೀರಿ.
ಹೌದು
ಇದು ಜಂಬೋ ಫೌಂಡೇಶನ್, ಅನಿಲ್ ಕುಂಬ್ಳೆ ಕ್ರಿಕೆಟಿಗರಾಗಿದ್ದಿರುವಂತಹ ಅನಿಲ್ ಕುಂಬ್ಳೆ ಅವರ ಫೌಂಡೇಶನ್ ಇದೆ, ಜಂಬೋ ಫೌಂಡೇಶನ್ ಅಂತ. ಅಲ್ಲಿಗೆ ನಿಮ್ಮ ಹೆಸರನ್ನ ಪ್ರಸ್ತಾಪನೆ ಮಾಡ್ತಾರೆ. ಅವರ ಮುಖೇನ ನೀವು ಸೌತ್ ಆಫ್ರಿಕಾಗೂ ಕೂಡ ಹೋಗ್ತೀರಿ.
ಹೌದು.
ಜಂಬೋ ಫೌಂಡೇಶನ್ ಇಂದ ವೈಲ್ಡ್ ಫೈರ್ ಅವಾರ್ಡ್ ಕೂಡ ಪಡಿತೀರಿ. ಇದು ಹೇಗೆ ಸಾಧ್ಯ ಆಯ್ತು, ಅಲ್ಲಿ ಅನುಭವ ಹೇಗಿತ್ತು ಅಂತ?
ಫಸ್ಟು ನಾನು ಹೋಗ್ಬೇಕಾದ್ರೆ ಇಲ್ಲಿಗೆ ಫಾರೆಸ್ಟ್ ಮಿನಿಸ್ಟ್ರು ಯೋಗೇಶ್ವರ್ ಅಂತೇಳಿ ಫಾರೆಸ್ಟ್ ಮಿನಿಸ್ಟ್ರ್ ಆಗಿದ್ದರು. ಆವಾಗ ಅವರು ಇದ್ದಾಗ ನಾನು ಸಾವಂದುರ್ಗದಲ್ಲಿ ಒಂದು ಆನೆ ಹಿಡಿಯೋಕ್ಕೆ ಹೋದಾಗ ಅವರು ಅಲ್ಲಿಗೆ ಬಂದರು, ಅವರು ನೋಡೋಕ್ಕೆ ಅಂತೇಳಿ. ಆವಾಗ ಯಾರು ಶೂಟ್ ಮಾಡಿದ್ದು ಏನು ಅಂತ ಕೇಳಿದರು. ಕೇಳಿದಾಗ ನಾನು ಹೇಳಿದೆ ಈ ಥರ ಹಿಂಗೆ ಹಿಂಗೆ ಆಯಿತು ಅಂತ. ಅವರು ಆ ಪರಿಚಯ ಇತ್ತು. ಮತ್ತು ಇಲ್ಲಿ ನಮ್ಮ ಆಲೂರು ತಾಲೂಕು ಬೆಟ್ಟಹಳ್ಳಿಗೆ ಅಂತೇಳಿ ಆನೆ ಇದಕ್ಕಾಗಿ ಅವರು ಮಿನಿಸ್ಟ್ರಾಗಿ ಬಂದ ತಕ್ಷಣ ಇಲ್ಲಿಗೆ ಆನೆ ಇದಕ್ಕಾಗಿ ಬಂದು ಎಲ್ಲ ಕಡೆಯೂ ವಿಸಿಟ್ ಕೊಟ್ಟು ನೋಡಿದಾಗ ಅಲ್ಲಿ ಜನಗಳು ಸ್ವಲ್ಪ ಎಲ್ಲ ಇದು ಮಾಡಿದ್ರು, ಇವರು ಆನೆ ಓಡಿಸೋದ್ರಿಂದ ಹಿಡಿಯೋದ್ರಿಂದ ಎಲ್ಲ ಕೆಲಸ ಮಾಡ್ತಾರೆ, ಇವ್ರಿಗೆ ಪರ್ಮನೆಂಟ್ ಮಾಡಿಲ್ಲ, ಯಾಕೆ ಹಿಂಗೆ ಮಾಡಿದ್ದಾರೆ ಏನು ಅಂತೇಳಿ ಅಧಿಕಾರಿಗಳೆಲ್ಲ ನೆಗ್ಲೆಕ್ಟ್ ಮಾಡಿದ್ದಾರೆ ಹಾಗೆ ಅಂತ ಕೇಳಿದ್ರು. ಅವರು ಆ ಇದನ್ನೇ ಇಟ್ಕೊಂಡು ಹೋಗಿ ಅವರು ಜಂಬೂ ಫೌಂಡೇಶನಲ್ಲಿ ಇದು ಕುಂಬ್ಳೆ ಹತ್ರ ಮಾತಾಡಿ, ಕುಂಬ್ಳೆ ಅವರು ಅವ್ರ ಪೂರ್ತಿ ಅವ್ರ ಖರ್ಚಲ್ಲಿ ಪಾಸ್ಪೋರ್ಟ್ ಮಾಡಿಸಿ ನನ್ನ ಸೌತ್ ಆಫ್ರಿಕಕ್ಕೆ ಕಳಿಸಿದರು. ಅವರೇ ಇದರಲ್ಲಿ ಒಂದು ತಿಂಗಳಲ್ಲಿ ಇದ್ದು ಅಲ್ಲಿ ಆನೆದು ಮತ್ತು ಪ್ರಾಣಿಗಳದೆಲ್ಲ ಚಲನವಲನ ಎಲ್ಲ ತಿಳ್ಕೊಳ್ಳಿ ಹೇಗೆ ಏನು ಅಂತೇಳಿ ನಮ್ಮ ಜೊತೆಗೆ ಅಲ್ಲಿಂದ ಅವ್ರಿಗೆ ಗೈಡೆನ್ಸಿಗೆ ಒಂದು ಒಬ್ಬರನ್ನ ಕಳಿಸಿದರು. ಅವರು ರಿಟೈರ್ಡು CCF officer, ಅವ್ರು ಬಂದಿದ್ದರು. ಅಲ್ಲಿ ಒಂದು ತಿಂಗಳು ಇದು ಮಾಡಿದ್ವಿ. ಅದು ಈ ಥರ ಮಾಡಿ ಅಲ್ಲಿ ಕಳಿಸಿ, ಅಲ್ಲಿ ಆನೆ ಇದು ಎಲ್ಲ ಅಲ್ಲೇನು ದೊಡ್ಡ ಕಾಡಿಲ್ಲ, ಫಾರೆಸ್ಟ್ ಇಲ್ಲ, ಸುಮ್ಮನೆ ಒಂದು ಸ್ವಲ್ಪ ಸಣ್ಣ ಕುರ್ಚಲ್ ಕಾಡಿದ್ದಂಗೆ. ಅದರಲ್ಲೆಲ್ಲ ಹುಲಿ, ಚಿರತೆ, ಆನೆ, ಕೆಡ್ಡಮೃಗ, ಕಾಡು ಕೋಣ ಎಲ್ಲವೂ ಇದೆ, ಎಲ್ಲ ಪ್ರಾಣಿಗಳು ಇದೆ. ಸುತ್ತ ಸೋಲಾರ್ ಹಾಕಿ ಒಂದು 7,000 ಎಕರೆಯಲ್ಲಿ ಅದನ್ನು ಅರೇಂಜ್ ಮಾಡಿದ್ದಾರೆ. ಅಲ್ಲೇನು ದೊಡ್ಡ ಫಾರೆಸ್ಟ್ ಏನು ಸ್ಟೇಟ್ ಫಾರೆಸ್ಟ್ ಇಲ್ಲ, ಪ್ರೈವೇಟು ಎಲ್ಲ. ಆ ಇದರಲ್ಲೆಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಡು ಬಂದಿದ್ದು ಫೌಂಡೇಶನ್ ಕುಂಬ್ಳೆ ಅವ್ರ ಕಡೆಯಿಂದ ಬಂದಿದ್ದು.
ನೀವು ಸೌತ್ ಆಫ್ರಿಕಾ ಹೋಗ್ಬಿಟ್ಟೆಲ್ಲ ಬಂದ್ರಿ.
ಹೌದು.
ಈಗ ನನ್ನ ಮುಂದಿನ ಕ್ವಶನ್ ಏನಂದ್ರೆ, ಸುಮಾರು ಎಷ್ಟು ಡಿಸ್ಟೆನ್ಸ್ಗಳ sharp shooter ಆಗಿದ್ರಿ ಅಂತ, ಸುಮಾರು ಎಷ್ಟು ಡಿಸ್ಟೆನ್ಸ್ಗಳನ್ನ ಕವರ್ ಮಾಡ್ತೀರಿ ಅಂತ?
ನಮಗೆ ತುಂಬ ಹತ್ತಿರದಿಂದ ಸಿಕ್ಕಿರೋದು ಉಂಟು, ಸ್ವಲ್ಪ ದೂರದಿಂದ. ಆವಾಗ ಹಳೆ ಗನ್ ಇತ್ತು ಚಾರ್ಜರ್ದು. ಆ ಚಾರ್ಜರ್ದು ತುಂಬ ಹತ್ತಿರ ಹೊಡಿಬೇಕಿತ್ತು, 20-25 ಮೀಟ್ರ್ ಒಳಗೆ ಹೊಡಿಬೇಕಿತ್ತು. ಇವಾಗ ಒಂದು ಗ್ಯಾಸ್ದು ಬಂದಿದೆ. ಗ್ಯಾಸ್ ಗನ್ನಲ್ಲಿ ನಾವು ಎಷ್ಟಕ್ಕೆ ಬೇಕು ಅಷ್ಟು ಬಿಟ್ಕೊಂಡು ಒಂದು 40 ಮೀಟ್ರು 50 ಮೀಟ್ರ್ವರೆಗೂ ಹೊಡಿಬೋದು ಸರ್.
ಈಗ ನೀವು ಶಾರ್ಪ್ ಶೂಟರ್ ಮಾಡುವ ತಯಾರಿಯನ್ನು ನಡ್ಕೊಂಡಿರ್ಬೇಕಾದ್ರೆ, ಈಗ ಆನೆವನ್ನು ಸೆರೆ ಹಿಡಿಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ಎಲ್ಲಾದ್ರೂ ಒಂದು ಫೇಲ್ಯೂರ್ ಆಗಿದ್ದು ಉಂಟಾ ಅಂತ?
ಎಲ್ಲರೂ ಒಂದೊಂದು ಆಗಿದೆ, ಕೆಲವು ಇದಾಗಿದೆ. ಮತ್ತೆ ಒಂದು ಲೋಡ್ ಮಾಡ್ಕೊಂಡು ತಗೊಂಡೋಗಿದ್ವಿ, ಇಲ್ಲ ಜೊತೆಲೇ ಲೋಡ್ ಇಟ್ಕೊಂಡಿರ್ತೀವಿ, ಮಾಡ್ಕೊಂಡು ಹೊಡೆದಿದ್ವಿ. ಅದನ್ನು ಒಂದೊಂದು ಆಗಿದೆ, ಮಿಸ್ ಆಗಿದೆ.
ಅದೇ ಈಗ ನಿಮಗೆ ಸಾಮಾನ್ಯವಾಗಿ ಒಂದು ಪ್ರಾಣಿಯನ್ನ ಸೆರೆ ಹಿಡಿಬೇಕಂದ್ರೆ ನೀವು ಶಾರ್ಪ್ ಶೂಟರ್ ಮಾಡ್ಲೇಬೇಕಾಗುತ್ತೆ.
ಹೌದು.
ಸೊ ಆ ಸಂದರ್ಭದಲ್ಲಿ ಮಿಸ್ ಆದಾಗ ಪ್ರಾಣಿಯ ಪ್ರತಿರೋಧ ಏನು ಇರ್ತಿರ್ಲಿಲ್ವಾ, ಹೇಗೆ ಅಂತ?
ತಿರುಗಿ ಅಟ್ಟಿಸ್ಕೊಂಬಂದು ನಾವು ಮರ ಹತ್ತಿದ್ವಿ, ಮರದಿಂದ ಎಲ್ಲ ಕಲ್ಲು ಬಂಡೆ ಮೇಲೆ ಹತ್ತಿದ್ವಿ, ಎಲ್ಲ ಆಗಿ ಮೂಡಿಗೆರೆಯಲ್ಲಿ ಒಂದು ಸರಿ ಹಂಗೆ ಆಗಿ ಒಂದು ಮರನೇ ಬಂದು ಕೆಡಕ್ತು. ನಾನು ಹತ್ತಿದ ಮರನೇ. ಅದು ಪಕ್ಕದಲ್ಲಿ ಒಂದು ಇದಿತ್ತು ಕಲ್ಲು ಬಂಡೆ, ಕಲ್ಲು ಬಂಡೆ ಮೇಲೆ ಜಂಪ್ ಮಾಡಿ ನಾನು ಆ ಕಡೆಗೆ ದಾಟ್ಕೊಂಡು ಓಡಿದ ಮೇಲೆ ಗನ್ನೆಲ್ಲ ಕೆಳಗೆ ಬಿದ್ದಿತ್ತು. ಆ ಗನ್ನು ಕಾಲಿಟ್ಟು ಅದ್ರದ್ದು ಹಿಡ್ಕೈದು ಮರನೇ ಒಡೆದು ಹೋಗಿತ್ತು ಆನೆಗೆ ತುಳಿದು ತುಳಿದು ಬುಡದೆಲ್ಲ ಎತ್ತಿ ಇದಾಗ್ತಾ ಅಷ್ಟೊತ್ತಿಗೆ ಚೆಟ್ಟಿಯಪ್ಪ ಅಂತ ಡಾಕ್ಟ್ರ್ ಇದ್ದರು.
ಅವ್ರು ಹಿಂದಿಂದ ಕೂಗಿದ ಮೇಲೆ ಅವ್ರ ಕಡೆಗೆ ಹೋಯ್ತು ಅದು ತಿರುಗಿ. ಅವರು ಹೋಗಿ ಒಂದು ಕಲ್ಬಂಡೆ ಇದು ಪಡಲಿ ಹೋಗಿ ಕೂತಿದ್ರು. ಹಾಗಾಗಿ ಅದು ಅವತ್ತು ಹಿಡಿಯೋಕ್ಕಾಗಲಿಲ್ಲ, ನಮ್ಮ ಸಾಕಾನೆ ಮೇಲೆ ಬಿದ್ದೆಲ್ಲ ಇದಾಯಿತು. ಅಂಥವು ಒಂದೊಂದು ಕ್ಯಾಂಪಲ್ಲೆಲ್ಲ ಆ ಥರ ಆಗಿದೆ ಸರ್. ಬೆರ್ಸ್ಕೊ ಓಡಿಸ್ಕೊಬರೋದು, ತಿರುಗಿ ಬಂದಾಗ ನಾವು ಉಳಿದಿರೋದು ಹೆಚ್ಚು, ಅಷ್ಟು ಏನೋ ಇದಾಗಿದೆ. ಅದು ಭಯಂಕರ ಹೆದರಿ ಎಲ್ಲ ಓಡಿ ಬಂದಿರೋದೆಲ್ಲ ಸಾಕಷ್ಟು ನಿದರ್ಶನ ಇದೆ.
ಸರ್, ಈಗ ನೀವು 35 ವರ್ಷ ಸರ್ವಿಸನ್ನು ಮಾಡಿದ್ರಿ, ಏನಕ್ಕೆ ನಿಮಗೆ ಪರ್ಮನೆಂಟ್ ಜಾಬ್ ಅಂತ ಯಾಕೆ ಆಗ್ಲಿಲ್ಲ ಅಂತ? 35 ವರ್ಷ ಸರ್ವಿಸ್ ಒಂದು ಅರಣ್ಯ ಇಲಾಖೆಯಲ್ಲಿ ಮಾಡುವಂಥದ್ದು ಅದು ಕಡಿಮೆ ಅಲ್ಲ, ಅಂಥದ್ರಲ್ಲಿ ನಿಮಗೆ ಪರ್ಮನೆಂಟ್ ಏನಕ್ಕೆ ಆಗ್ಲಿಲ್ಲ ಅಂತ?
ಅದನ್ನು ನಾವು ಎಲ್ಲ ಥರದಲ್ಲೂ ಕೇಳೀವಿ, ಎಲ್ಲ ಅಧಿಕಾರಿಗಳು ಪರಿಚಯ ಸರ್. ಯಾರು ಬಂದರು ನಮ್ಮ ಹಾಸನ ಡಿವಿಷನ್ಗೆ DF ಬರಲಿ, CF ಬರಲಿ, ಎಲ್ಲರೂ ಪರಿಚಯ ಆಗಿ ವೆಂಕಟೇಶ್ ಎಲ್ಲಿದ್ದಾನೆ ಅಂತ ಕೊಡಗಿಂದನೂ ಕರೀತಾರೆ, ಮಡಿಕೇರಿ, ಆಮೇಲೆ ಮತ್ತು ನಾಗರಹೊಳೆ, ಬಂಡೀಪುರ ಎಲ್ಲ ಕಡೆ ಅಧಿಕಾರಿಗಳಿಗೂ ಎಲ್ಲರೂ ಈಗಿರೋರು ಪರಿಚಯ, ಕೆಲವರು ಪರಿಚಯ ಇದ್ದವರು ಎಲ್ಲ ರಿಟೈರ್ಡ್ ಆಗಿದ್ದಾರೆ. ಅಂಥವರೆಲ್ಲ ಕೆಲಸ ಮಾಡಿದ್ವಿ, ಅವರೆಲ್ಲ ಗೊತ್ತಿದ್ದುವೇ ಯಾಕೆ ಆಗಲಿಲ್ಲ ಅಂತೇಳಿ ಅದು ನನಗೆ ಆಶ್ಚರ್ಯ ಆಗುತ್ತೆ ಸರ್. ಅದು ಏನು ಅಂತ ಅವ್ರಿಗೆ ಬಿಟ್ಟಿದ್ದು, ಅದು ಹೇಳೋಕ್ಕಾಗಲ್ಲ ನಾವು ಯಾವ ಥರನೂ ಅಂತೇಳಿ.
ಈಗ ಇತ್ತೀಚಿನ ದಿನಗಳಲ್ಲಿ ನೀವೀಗ ಇತ್ತೀಚಿನ ದಿನದಲ್ಲಿ ರಿಟೈರ್ಡ್ ಆದ್ರಿ, ರಿಟೈರ್ಡ್ ಆದಾಗ ಸರ್ಕಾರದಿಂದ ಏನ್ ಬೆನಿಫಿಟ್ ನಿಮಗೆ ಸಿಕ್ಕಿದೆ ಸರ್?
ಏನಿಲ್ಲ ಸರ್, ಗ್ರ್ಯಾಜುಯೇಟಿವ್ ಅಂತೇಳಿ ಒಂದು 3 ಲಕ್ಷ ಕೊಟ್ಟರು, ಅಷ್ಟು ಬಿಟ್ಟರೆ ಬೇರೆ ಪೆನ್ಷನ್ ಇಲ್ಲ, ಯಾವುದಿಲ್ಲ.
ಹಾ,
ಅಲ್ಲಿವರೆಗೂ ಇದ್ದಿದ್ದು ಅಷ್ಟೇ. ಅದ್ರ ಮೇಲೆ ಈಗ ಏನಿಲ್ಲ. ಈಗ ಒಂದು RRT ಟೀಮ್ನಲ್ಲಿ ಕೆಲಸ ಮಾಡಿ ಅಂತ ಹೇಳಿದ್ದಾರೆ. ಈ ಆನೆ ಹುಲಿ ಇದಕ್ಕೆಲ್ಲ ಬೇಕು, ನೀವು ಇಲಾಖೆಗೆ ಬೇಕು ಅಂತಲೇ DF ಹೇಳಿ ಕರೆದು ಕೆಲಸ ಮಾಡ್ತಾಯಿದ್ದೀನಿ. ಆನೆ ಇದ್ದ ಕಡೆ ಎಲ್ಲ ಹೋಗ್ತೀವಿ. ಈಗ ಮೊನ್ನೆ ಸಕಲೇಶ್ಪುರ ರೇಂಜಲ್ಲಿ 2 ಆನೆ ಹಿಡಿದ್ವಿ, ಅಲ್ಲಿಗೆ ಹೋಗಿದ್ವಿ, ಅದು ಇದು ಮಾಡಿದ್ವಿ, ಮಾಡ್ತಾಯಿದ್ದೀನಿ ಕೆಲಸನ ಈಗಲೂ.
ಅಂದ್ರೆ ಈಗ ಡಿಪಾರ್ಟ್ಮೆಂಟ್ಗೆ ಯಾವ್ದಾದ್ರು ಕೆಲ್ಸಕ್ಕೆ ಕರೆದಾಗ ನಿಮಗೆ ಹೋಗ್ತೀರಿ, ಅದ್ರಲ್ಲಿ ಏನಾದ್ರು ವೇತನ ಏನಾದ್ರು ಕೊಡ್ತಾರಾ ಹೇಗೆ ಅಂತ?
ಹೋಗ್ತಾಯಿದ್ದೀನಿ. ಆಯ್ತಾನೆ ಬಸ್ ಫೇರು ಅದು ಇದು ಖರ್ಚಿಗೆ ಹೋಗುವಾಗ ಸ್ವಲ್ಪ ಅವರು ರೇಂಜ್ ಆಫೀಸರ್ಗಳು ಒಳ್ಳೆಯವರಾದರೆ ಸ್ವಲ್ಪ ಕೊಟ್ಟು ಕಳಿಸ್ತಾರೆ. ಇಲ್ಲ ಅಂದರೆ ಸುಮ್ಮನೆ ಹೋಗಿದ್ದೀನಿ, ಮತ್ತು ಆ ಕಡೆಯಿಂದ ಬರೋರು ಅಲ್ಲಿ ಕೆಲಸ ಮುಗಿದ್ಮೇಲೆ ಬರೋಬೇಕಾದ್ರೆ ಅವರು ಒಂದು ಸ್ವಲ್ಪ ಕೊಟ್ಟಿದ್ದಾರೆ.
ಈಗ ನಿಮಗೆ ಮುಖ್ಯಮಂತ್ರಿ ಪದಕ ಯಾವಾಗ ಸಿಕ್ತು ಸರ್ ಅದು?
ಅದು 17ರಲ್ಲೇ ಅನೌನ್ಸ್ ಆಯಿತು. ಈಗ ಮೊನ್ನೆ ಒಂದು 20ರಲ್ಲಿ 2020ರಲ್ಲಿ ಕೊಟ್ಟಿದ್ದಾರೆ.
ಮತ್ತೆ ಈಗಾಗಲೇ ನಮ್ಮ ಕಾರ್ಯಕ್ರಮಕ್ಕೆ ವೆಂಕಟೇಶ್ವರವರ ಶ್ರೀಮತಿಯಾದಂತಹ ಮಂಜುಳಾ ರವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ನಮಸ್ತೆ ಮೇಡಮ್ ಕಾರ್ಯಕ್ರಮಕ್ಕೆ. ಮೇಡಮ್, ಈಗಾಗಲೇ ವೆಂಕಟೇಶ್ವರವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಚಿರಪರಿಚಿತರು, ಅಂದರೆ ಶಾರ್ಪ್ ಶೂಟರ್ ಆಗಿ ಚಿರಪರಿಚಿತರಾಗಿದ್ದಾರೆ. ಸೊ ಇವರಿಗೆ ಟೈಮಿಂಗ್ಸ್ ಇಲ್ಲ, ಅಂದರೆ ಬೆಳಗ್ಗೆ ರಾತ್ರಿ ಟೈಮಿಂಗ್ಸ್ ಇಲ್ಲ, ಯಾವಾಗ ಕರೆದ್ರೂ ಹೋಗಬೇಕಾಗಿದೆ. ನಿಮ್ಮ ಪಾತ್ರ ಹೇಗಿತ್ತು ಅಂತ? ಏಕೆಂದರೆ ಆ 35 ವರ್ಷಗಳ ಇತಿಹಾಸ ಅಂದಾಗ ಸುಮಾರು 35 ವರ್ಷಗಳ ಕಾಲ ಇವರು ಒಂದು ಅರಣ್ಯ ಇಲಾಖೆಯಲ್ಲಿ ಕೆಲಸಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ನಿಮ್ಮ ಅವರ ಒಡನಾಟ ಹೇಗಿತ್ತು ಅಂತ?
ಅಯ್ಯೋ, ಅದು ಹೇಳಕ್ಕೆ.
ಮಾಡಲಿಕ್ಕೆ ಬಹಳಷ್ಟು ಕಷ್ಟವನ್ನು ಪಟ್ಟಿದ್ದಾರೆ, ಹಲವಾರು ಆಘಾತಗಳನ್ನು ಕಂಡಿದ್ದಾರೆ. ಆ ಸಂದರ್ಭದಲ್ಲಿ ನಿಮಗೆ ಬೇಡ ಈ ಕೆಲಸ ಬೇಡ ಅಂತ ಅನಿಸ್ಲೇ ಇಲ್ವಾ ಹೇಳಿ?
ತುಂಬ ಸರಿ ಹೇಳಿದುಂಟು, ಎಲ್ಲಾದರೂ ಹೆಂಗಾದ್ರೂ ಜೀವನ ಮಾಡೋಣ, ಬೇಡ ಬಿಟ್ಬಿಡಿ ಅಂತ. ಸೇರಿದ್ದೀನಿ, ಇದಾಗಿದೆ ಇಲಾಖೆಯಲ್ಲಿ, ನನ್ನ ಇಲಾಖೆಯಲ್ಲೇ ನಾನು ಇರಬೇಕು, ಕಷ್ಟೋ ಸುಖನೋ ಅಲ್ಲೇ ಇರಬೇಕು ಅಂತೇಳಿ ಇದೆ. ನಾನು ತುಂಬ ಸರಿ ಹೇಳಿದ್ದೀನಿ ಸರ್.
ಅಲ್ಲ, ಇಷ್ಟೆಲ್ಲ ತನ್ನ ಪ್ರಾಣನ ಹಂಗ ತೊರೆದು 35 ವರ್ಷಗಳ ಕಾಲ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದವರು ಪರ್ಮನೆಂಟ್ ಆಗಲಿಲ್ಲ. ಈ ಒಂದು ನೋವು ನಿಮ್ಮಲ್ಲಿ ಕಾಡ್ತಾ ಇದೆ. ಸೊ ಇದ್ರ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಂತ?
ಪರ್ಮನೆಂಟ್ ಆಗಲಿಲ್ಲ ಅಂತ ಆಯಿತು ಸರ್, 2-3 ವರ್ಷ 4 ವರ್ಷ ಇದ್ದಾಗ ಆಯಿತು. ಆದರೆ ಏನು ಪೆನ್ಷನ್ ಇಲ್ಲ, ಯಾವುದು ಇಲಾಖೆಯಿಂದ ಯಾವುದೇ ಇದಾದ ರಿಟೈರ್ಡ್ ಆದಮೇಲೆ ಇಲ್ಲ ಅಂತ ಪರ್ಮನೆಂಟ್ ಆಯಿತು. ಈಗ ಪರ್ಮನೆಂಟ್ ಆದಮೇಲೆ ನಮಗೆ ಯಾವ ಇದು ಸಿಗ್ತಾಯಿಲ್ಲ. ಏನಾದರೂ ಒಂದು ಪೆನ್ಷನ್ನು ಅಂತ ಬಂದಿದ್ದರು ನಮಗೆ 35 ವರ್ಷದಿಂದ ಇಲಾಖೆಯಲ್ಲಿ ಕೆಲಸ ಮಾಡಿದ್ದಕ್ಕೆ ಬರ್ತಾಯಿದ್ರೆ ನಮ್ಮ ಜೀವನಕ್ಕೆ ಒಂದು ಇದಾಗಿ ಆಧಾರ ಆಗ್ತಿತ್ತು. ಈಗ ನಾವು ವಯಸ್ಸಾದ ಕಾಲಕ್ಕೆ ಏನಕ್ಕೂ ಮಕ್ಕಳ ಮೇಲೆ ಡಿಪೆಂಡ್ ಆಗಬೇಕು, ಅದೊಂದು ಸಂಕಟ ಇದೆ ಸರ್.
ಸರ್, ಈಗ 35 ವರ್ಷ ಸರ್ವಿಸ್ ಮಾಡಿದ್ರಿ, ಸರ್ಕಾರಕ್ಕೆ ಏನಾದರೂ ಅರ್ಜಿಗಳನ್ನು ಹಾಕಿದ್ರೆ ನನ್ನ ಪರ್ಮನೆಂಟ್ ಮಾಡಿ ಅಂತ ಹೇಳಿ ಏನಾದರೂ?
ತುಂಬ ಟೈಮು ನಾನು ದೇವೇಗೌಡ್ರನ್ನೆಲ್ಲ ಮೀಟ್ ಮಾಡಿದ್ವಿ, MLA ಅವರೆಲ್ಲ ಹೇಳಿದರು, ವಿಶ್ವನಾಥ್ MLA ಇದ್ರಲ್ಲ, ಹುಬ್ಳಿ ವಿಶ್ವನಾಥ್ ಅವರು, ಅವರೆಲ್ಲ ಹೋಗಿ ಹೇಳಿ ದೇವೇಗೌಡ್ರನ್ನ ಹೋಗಿ ಮೀಟ್ ಮಾಡ್ಕೊಂಬಂದೆ ಮನೆಗೆ ಹೋಗಿ. ಆಮೇಲೆ ಅಧಿಕಾರಿಗಳಿಗೆಲ್ಲ ನಾನು ಕಳಿಸ್ತೀನಪ್ಪ ಹೇಳಿ, ಎಲ್ಲ ನಿಮ್ಮ ಲೆಟ್ರೆಲ್ಲ ನನಗೆ ಗೊತ್ತಿದೆ, ನಾನು ಪೇಪರ್ ನೋಡಿದ್ದೀನಿ, ಓದಿದ್ದೀನಿ ಅಂತೆಲ್ಲ ಹೇಳಿದರು. ಹೇಳಿ ಕಳಿಸಿದ ಮೇಲೆ ಯಾವುದೂ ಏನೂ ಬರಲಿಲ್ಲ, ಯಾವ ಆಫೀಸ್ಗೂ ಯಾವ ಅಧಿಕಾರಿಗೂ ಬರಲಿಲ್ಲ. ಅಧಿಕಾರಿಗಳದ್ದು ಯಾವ ಥರದಲ್ಲೂ ನಮಗೇನು ಇದೇನಿಲ್ಲ. ಹಾಗೆ ತಳ್ಕೊಂಬಂದರು. ಅಷ್ಟೊತ್ತಿಗೆ ನಮ್ಮದು ರಿಟೈರ್ಡ್ ಟೈಮು ಬಂದೋಯ್ತು.
ಅಂದರೆ ಈಗ ನಿಮ್ಗೆ ಯಾವುದೇ ರೀತಿಯಾದಂಥ ಪೆನ್ಷನ್ಗಳು ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಸವಲತ್ತುಗಳು ಇಲ್ಲ, ಪೆನ್ಷನ್ಗಳು ಬರ್ತಾ ಇಲ್ಲ.
ಯಾವುದೂ ಇಲ್ಲ, ಪೆನ್ಷನ್ ಇಲ್ಲ, ಯಾವುದೂ ಇಲ್ಲ. ಅದೇ ಗ್ರಾಜ್ಯುಟಿ ಅಂತೇಳಿ ಒಂದು 3 ಲಕ್ಷ ಬಂದಿದ್ದು ಬಿಟ್ಟರೆ
35 ವರ್ಷ ಸರ್ವಿಸ್ಗೆ 3 ಲಕ್ಷ ಗ್ರ್ಯಾಟ್ಯುಟಿ ಅಂತ ಕೊಟ್ಟಿದ್ದಾರೆ ಅಷ್ಟೇ.
3 ಲಕ್ಷ ಕೊಟ್ಟಿದ್ದಾರೆ, ಯಾವುದೂ ಏನು
ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ಸವಲತ್ತುಗಳು ನಿಮಗೆ ಸರ್ಕಾರದಿಂದ ಬಂದಿಲ್ಲ.
ಬಂದಿಲ್ಲ.
ವೆಂಕಟೇಶ್ವರವರ ಪುತ್ರ, ಆಲೂರು ತಾಲೂಕಿನ ಯೂತ್ ಘಟಕದ ಅಧ್ಯಕ್ಷರು, ಕಾಂಗ್ರೆಸ್ನ ಯೂತ್ ಘಟಕದ ಅಧ್ಯಕ್ಷರಾಗಿರುವಂತಹ ಮೋಹಿತ್ರವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಸರ್, ಈಗಾಗಲೇ ನಿಮಗೆ ಇಡೀ ಒಬ್ಬರು ನೀವು ಯೂತ್ ಪ್ರೆಸಿಡೆಂಟ್ ಆಗಿದ್ದೀರಿ ಆಲೂರು ತಾಲೂಕಿನ ಘಟಕದಕ್ಕೆ. ಸೊ ನೀವೆಲ್ಲೂ ಹೋದ್ರೂ ನಿಮ್ಮ ತಂದೆಯವರ ಹೆಸರು ಪರಿಚಿತ ಆಗಿದೆ ಜನಗಳ ಬಾಯಲ್ಲಿ. ಶಾರ್ಪ್ ಶೂಟರ್ ಅಂದರೆ ವೆಂಕಟೇಶ್ ಅಂತ ಗೊತ್ತಿದೆ. ಸೊ ಅವರ ಮಗನಾಗಿ ನಿಮ್ಗೇನು ಅನಿಸ್ತಾ ಇದೆ ಸರ್?
ತುಂಬ ಹೆಮ್ಮೆ ಆಗುತ್ತೆ ಸರ್. ಎಲ್ಲಿಗೆ ಹೋದ್ರೂ ನಾವು ಸ್ಕೂಲಿಂದ ಏನಾದ್ರು ಸ್ಕೂಲಲ್ಲಿ ಯಾವ ಸ್ಕೂಲಿಗೆ ಹೋಗ್ತಿದ್ವಲ್ಲ ಆವಾಗಿಂದ ನೋಡಿ ವೆಂಕಟೇಶ್ವರ ಮಗನ ವೆಂಕಟೇಶ್ವರ ಮಗನ ಅಂತ ಮಾತಾಡಿಸ್ತಿದ್ರು. ಬಸ್ಸಿಗೆ ಹೋದ್ರೂ ಬಸ್ಸಲ್ಲಿ ಓಡಾಡ್ತಿರ್ಬೇಕು ಹಂಗೆ ಮಾತಾಡಿಸ್ತಿದ್ರು. ನನಗೆ ತುಂಬ ಹೆಲ್ಪ್ ಆಗಿದೆ ಈ ವಿಚಾರದಲ್ಲಿ. ಈಗ ನನಗೆ ತಾಲೂಕು ಅಧ್ಯಕ್ಷ ಏನಾರು ಆಗಿದೆ ಅಂತ ನಾನು ಹೋಗಿ ಎಲ್ಲ ಕಡೆ ಮೆಂಬರ್ಶಿಪ್ ಮಾಡಿಸಿ ಎಲ್ಲ ಊರಲ್ಲೂ ತಿರುಗಿ ಎಲ್ಲ ಮಾಡಿದ್ದೀನಿ ಅಂತ ಅಂದರೆ ವೆಂಕಟೇಶ್ವರ ಅವ್ರ ಮಗನ ಅಂತ ಹೇಳ್ಬಿಟ್ಟು ಮೆಂಬರ್ಶಿಪ್ ಮಾಡಿಕೊಟ್ಟು ಎಲೆಕ್ಷನ್ ಆಯಿತು. ಎಲೆಕ್ಷನ್ ಕಂಪ್ಲೀಟ್ ಮಾಡಿದ್ರೆ ಗೆದ್ವಿ, ಆಲೂರು ಯೂತ್ ಅಧ್ಯಕ್ಷ ಆಗಿದ್ವಿ.
ಈಗ ಆಲೂರು ಯೂತಲ್ಲಿ ಕಾಂಗ್ರೆಸ್ ಬ್ಲಾಕ್ನ ಯೂತ್ ಘಟಕದ ಅಧ್ಯಕ್ಷರಾಗಿದ್ದೀರಿ. ಸೊ ನಿಮ್ಮ ತಂದೆಯವರಿಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಸವಲತ್ತುಗಳು ಇಲ್ಲ. ಸೊ ಇದ್ರ ಬಗ್ಗೆ ನೀವೇನು ಹೋರಾಟವನ್ನು ಮಾಡಿದ್ದೀರಿ ಅಂತ?
ಸರ್, ಅವರು ಸವಲತ್ತು ಕೊಡೋದು ಬೇಡ. ನಮ್ಮದು ನಮ್ಮ ಅಪ್ಪಂದು ಮುಳುಗಡೆ ಆಗಿದೆ HRP ಜಾಗ ನಮ್ಮದು ಡ್ಯಾಮ್ ಎಲ್ಲ ಹಾಕೋಕ್ಕಿಂತ ಆದಮೇಲೆ ಮುಳುಗಡೆ ಆಗಿದೆ. ಆ ಸರ್ಟಿಫಿಕೇಟ್ ಇನ್ನೂ ಇದೆ, ಮೂವ್ ಮಾಡಿದ್ದೀವಿ. ಆ ಸರ್ಟಿಫಿಕೇಟಲ್ಲಿ ನಮಗೆ 4 ಎಕರೆ ಜಮೀನು ಕೊಟ್ಟರೆ ಸಾಕು, ಅವ್ರು ಏನು ಸವಲತ್ತು ಕೊಡೋದು ಬೇಡ. ಕಷ್ಟ ಡ್ಯೂಟಿ ಮಾಡಿ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿನ ಉಳಿಸ್ಕೊಟ್ಟಿದ್ದಾರೆ. ಈಗ ಒಂದು ಪುಂಡಾನೆ ನಡಿಬೇಕಾದ್ರೆ ಎಷ್ಟು ಕಷ್ಟ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತು ಸರ್. ಇವಾಗ ಇತ್ತೀಚೆಗೆ ಸರ್ ಆನೆ ಮೇಲೆ ಹೋಗಿ ಹೊಡಿತಿರೋದು, ಮೊದಲೆಲ್ಲ ನಡ್ಕೊಂಡೇ ಹೋಗ್ತಿದ್ದು. ಸಾಕಾನೆನ ಕಾಡಾನೆ ನೋಡಿದ್ರೆ ಕಾಡಾನೆಗಳು ನಿಲ್ತಿರ್ಲಿಲ್ಲ, ಓಡ್ಬಿಡ್ತವೆ.
ನಡ್ಕೊಂಡೇ ಹೋಗ್ತಿದ್ದು.
ಸಾಕಾನೆ ಸ್ಮೆಲ್ಲು ಸಿಕ್ಕಿದ್ರೆ ಕಾಡಾನೆ ನಿಲ್ಲಲ್ಲ. ಮೊದಲೆಲ್ಲ ನಡ್ಕೊಂಡು ಹೋಗೇ ಹೊಡಿತಿದ್ದು, ನಡ್ಕೊಂಡು ಹೋಗಿ ಮರ ಹತ್ತಿ ಆನೆನ ಪತ್ತೆ ಮಾಡಿ. ಗುಂಪಲ್ಲಿ ಯಾವ ಆನೆ ಅಂತ ಪತ್ತೆ ಮಾಡೋಕೆ ಎಲ್ರಿಗೂ ಆಗುತ್ತೆ ಸರ್. ಇದೇ ಪುಂಡಾನೆ ಅಂತ ಪತ್ತೆ ಮಾಡಿ ಹೊಡಿಬೇಕಲ್ವ. ಇನ್ನೊಂದು ವಿಶೇಷ ಅಂದರೆ ಇಂಜೆಕ್ಟ್ ಮಾಡುವಾಗ ಆ ನೀರು ಏನಾದ್ರು ಬೇರೆದಕ್ಕೇನಾದ್ರು ತಾಗಿದ್ರೆ ಅಲ್ಲೇ ಔಷಧಿ ಇಂಜೆಕ್ಟ್ ಆಗುತ್ತೆ, ಅದು ಆನೆಗೆ ಇದಾಗಲ್ಲ, ಮತ್ ಬರಲ್ಲ. ಆ ಥರ ಹೊಡಿಬೇಕು. ಅದು ಏನೋ ಆಗೋಗಿದೆ ಇವಾಗ, ಇನ್ನೇನು ಮಾತಾಡಿ ಪ್ರಯೋಜನ ಇಲ್ಲ. ತುಂಬ ಒಂಥರ ಬೇಜಾರಾಗುತ್ತೆ ಬೇರೆಯವ್ರಿಗೆ. ಈಗ ಆರ್ಮಿ ಅವರು ಮಾಡ್ತಾರೆ, ಅದೇ ರೀತಿ ನಮ್ಮ ಅಪ್ಪನೂ ಮಾಡಿದ್ದಾರೆ. ಪೊಲೀಸ್ ಇಲಾಖೆ, ಆರ್ಮಿ ಎಲ್ಲನೂ ದೊಡ್ಡ ಇದು ಮಾಡ್ತಾರೆ, ಅದಕ್ಕೆ ಹೆಚ್ಚಾಗಿ ನಮ್ಮ ಅಪ್ಪ ಮಾಡಿದ್ದಾರೆ.
ಒಂದು ಪುಂಡಾನೆಯನ್ನು ಹಿಡಿಯುವಂಥದ್ದು ಒಂದು ಸಾಹಸನೇ. ಏಕೆಂದರೆ ಇದರಿಂದ ಹಲವಾರು ಪ್ರಾಣಗಳಿಗೆ ಹಾನಿ ಉಂಟು ಆಗುವಂಥದ್ದು, ಅಂಥದ್ದನ್ನು ರಕ್ಷಣೆಯನ್ನು ಮಾಡಿದಿರಿ, ಹಲವಾರು ಪ್ರಾಣವನ್ನು ರಕ್ಷಣೆಯನ್ನು ಮಾಡಿದಿರಿ, ತಮ್ಮ ಪ್ರಾಣ ಹಂಗನ್ನು ತೊರೆದು ರಕ್ಷಣೆಯನ್ನು ಮಾಡಿದಿರಿ. ಹಾಗಾಗಿ ಸರ್ಕಾರದಿಂದ ಏನು ಸವಲತ್ತುಗಳು ಸಿಕ್ಕಿಲ್ಲ ಅಂದಾಗ ಒಂದು ಕೇಳೋಕ್ಕೆ ಒಂದು ಬೇಜಾರಾಗುವಂತಹ ಒಂದು ಸಂಗತಿಯಾಗಿದೆ. ಸೊ ಇದರ ಬಗ್ಗೆ ಮುಂದೆ ಏನಾದರೂ ಕ್ರಮವನ್ನು ತಗೊಂಡಿದ್ದೀರಾ? ಏನಾದರೂ ಮಾಡಬೇಕು ಈ ತರ ಅಂತ ಹೇಳಿ, ಅದೇ ನಿಮ್ಮ ಮುಳುಗಡೆ ಜಾಗವನ್ನು ಬಿಟ್ಟು.
ಸರಿ, ಆ ಥರ ಏನಿಲ್ಲ. ಎಲ್ಲ ಸರ್ಕಾರ ಬಂದಾಗ ಎಲ್ಲ ಈಗ CP Yogeshwar ಅವರು ಅರಣ್ಯ ಸಚಿವರಾಗಿದ್ದರು. ಅವ್ರು ಖುದ್ದಾಗಿ ಇಲ್ಲಿಗೆ ವಿಸಿಟ್ ಮಾಡಿದಾಗ ಇಲ್ಲ ಮಾಡಿಕೊಡ್ತೀನಿ, ಪರ್ಮನೆಂಟ್ ಮಾಡಿಕೊಟ್ಬಿಟ್ಟು ನಿಮಗೆ ಅರಿಯರ್ಸು ಪೆನ್ಷನು ಎಲ್ಲ ಮಾಡಿಕೊಡ್ತೀನಿ ಅಂತಲೇ ಹೇಳಿದರು. ಅದಕ್ಕೂ 2006 ವಿಶ್ವಣ್ಣ MLA ಆಗಿದ್ದಾಗ ಅವರು ದೇವೇಗೌಡರ ಮನೆಗೆ ಕರ್ಕೊಂಡೋಗಿ, ಅದ್ರ ಜೊತೆಗೆ ಜಾಸ್ತಿ ಮುತುವರ್ಜಿ ವಹಿಸಿ ನಮ್ಮ ಹೊನ್ನೊಳ್ಳಿ ಗಣೇಶಣ್ಣ ಇದಾರಲ್ಲ, ಅವರನ್ನು ಕರ್ಕೊಂಡೋಗಿ ದೇವೇಗೌಡರ ಹತ್ರ ಹೋಗಿ ಎಲ್ಲ ನೋಡಿದಾಗ ನಾನು ಮಾಡಿಕೊಡ್ತೀನಿ ಅಂತ ಅಂದರು. ಎಲ್ಲ ಅವರ ಅವಾಗ ಅವಾಗ MLAಗಳು ಬಂದು ಏನೇನು ಬರ್ತಿದ್ರು, ಆನೆ ಹೊಡೆಯೋಕ್ಕೆ ಯಾವ್ಯಾವ ಇಯರಲ್ಲಿ ಇದಾಗ್ತಿತ್ತು, ಅವಾಗೆಲ್ಲ ಬಂದವರೆಲ್ಲ ನಾನು ಮಾಡಿಕೊಡ್ತೀನಿ, ಇದೊಂದು ಆನೆ ಕ್ಯಾಂಪ್ ಮುಗೀಲಿ ಕ್ಯಾಂಪ್ ಮುಗೀಲಿ ಅಂತೆಲ್ಲ ತಳ್ಕೊಂಬಂದರು. ಇವರು ಕ್ಯಾಂಪ್ ಜವಾಬ್ದಾರಿ ತಗೊಂಡು ಆನೆ ಹೊಡೆಯೋದಾಗಲಿ ಕ್ಯಾಂಪ್ ಮುಗಿಸಿದ್ರು, ಯಾರೂ ಮಾಡಿಕೊಡ್ಲಿಲ್ಲ, ಏನು ಮಾಡಿಕೊಡ್ಲಿಲ್ಲ.
ಸ್ನೇಹಿತರೆ, ಇದಿಷ್ಟು ಇವರು ಮನದಾಳದ ಮಾತಾಗಿದೆ. ವೆಂಕಟೇಶ್ವರವರು ಸುಮಾರು 35 ವರ್ಷಗಳ ಕಾಲ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದರು. ಒಂದು ಪರ್ಮನೆಂಟ್ ಹುದ್ದೆ ಅಂತ ಹೇಳಿ ಆಗ್ಲಿಲ್ಲ. ಹಲವಾರು ನೋವುಗಳು, ಪ್ರಾಣದ ಹಂಗನ್ನ ತೊರೆದು ಎಷ್ಟೋ ಪ್ರಾಣಿಗಳ ಸೆರೆಯನ್ನು ಹಿಡಿದಿದ್ದಾರೆ, ಹಲವಾರು ಕಷ್ಟಗಳನ್ನು ಅನುಭವಿಸಿದ್ದಾರೆ. ಈಗಾಗಲೇ ಅವರ ಶ್ರೀಮತಿಯವರು ಹೇಳಿದ ಹಾಗೆ ಹಲವಾರು ಕಷ್ಟಗಳನ್ನ ಅನುಭವಿಸ್ಕೊಂಡು ಈ ಅಟ್ಲೀಸ್ಟ್ ಏನ್ ಕೇಳೋದು ಅಂದ್ರೆ, ಅಟ್ಲೀಸ್ಟ್ ಇವ್ರಿಗೆ ಒಂದು ಪೆನ್ಷನ್ ಆದ್ರೂ ಬಂದಿದ್ರೆ ಇವರ ಜೀವನವನ್ನು ಹೇಗೋ ಸಾಗ್ತಾ ಇತ್ತು. ಆದ್ರೆ ಸರ್ಕಾರ 35 ವರ್ಷಗಳ ಕಾಲ ಇವರೊಂದಿಗೆ ಸರ್ವೀಸ್ ಅನ್ನು ತಗೊಂಡು ಯಾವುದೇ ರೀತಿಯಾದಂತಹ ಸವಲತ್ತುಗಳನ್ನ ಕೊಟ್ಟಿಲ್ಲ ಅನ್ನೋದು ಒಂದು ವಿಷಾದಕರವಾದಂತಹ ಸಂಗತಿಯಾಗಿದೆ. ಇನ್ನು ಮುಂದೆ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರಾಗಿರ್ಬೋದು, ಖುದ್ದಾಗಿ ಇವರನ್ನ ಭೇಟಿಯಾಗಿ ಇವರಿಗೆ ಸಿಗುವಂತಹ ಒಂದು ಸವಲತ್ತುಗಳನ್ನ ಮಾಡಿಕೊಡ್ಬೇಕು. ಇಂಥವ್ರು ನಮ್ಮ ರಾಜ್ಯದಲ್ಲಿ ಇದ್ದಾರೆ ಅನ್ನೋದು ನಮಗೊಂದು ಹೆಮ್ಮೆಯ ವಿಚಾರ ಆಗಿದೆ. ಸೊ ಒಬ್ಬ ಶಾರ್ಪ್ ಶೂಟರ್ ಹತ್ರದಲ್ಲಿ ಒಂದು ಪ್ರಾಣಿಯನ್ನ, ಕಾಡು ಪ್ರಾಣಿಯನ್ನ ಬೇಟೆ ಮಾಡುವಂಥದ್ದು ಒಂದು ಸುಲಭದ ವಿಚಾರ ಅಲ್ಲ. ಸೊ ಅಂಥದ್ರಲ್ಲಿ ಇವರು ಬಹಳಷ್ಟು ಆನೆಗಳನ್ನ ಸೆರೆ ಹಿಡಿದಿದ್ದಾರೆ. ಚಿರತೆಗಳನ್ನಾಗಿರ್ಬೋದು, ಹುಲಿಗಳನ್ನಾಗಿರ್ಬೋದು, ಎಲ್ಲವನ್ನ ತನ್ನ ಪ್ರಾಣದ ಹಂಗನ್ನು ತೊರೆದು ಒಂದು ಸೆರೆ ಹಿಡಿಯುವ ಕಾರ್ಯದಲ್ಲಿ ಯಶಸ್ವಿಯನ್ನು ಸಾಧಿಸಿದ್ದಾರೆ. ಕರ್ನಾಟಕದಲ್ಲಿ ನಂಬರ್ 1 sharp shooter ಅರಣ್ಯ ಇಲಾಖೆಯಲ್ಲಿ ಇದ್ದಾರೆ ಅಂದ್ರೆ ಅವ್ರು ಬೇರೆ ಯಾರು ಅಲ್ಲ, ಅವ್ರು ಒಬ್ಬರೇ ಒಬ್ಬರಾಗಿರ್ತಾರೆ, ವೆಂಕಟೇಶ್ HH. ಇದು ನಮಗೆ ಹೆಮ್ಮೆ ಅಂತ ತರುವಂತಹ ವಿಷಯ. ನಮ್ಮ ಆಲೂರು ತಾಲೂಕಿನಲ್ಲಿ ಇಂಥವರು ವ್ಯಕ್ತಿ ನಮ್ಮೊಂದಿಗೆ ಇದ್ದಾರೆ ಅನ್ನೋದೇ ನಮಗೊಂದು ಖುಷಿ ಕೊಡುವಂತಹ ಒಂದು ಸಂಗತಿಯಾಗಿದೆ. ಇದಿಷ್ಟು ಇವರ ಮನದಾಳದ ಮಾತಾಗಿದೆ ಸ್ನೇಹಿತರೆ. ದಯವಿಟ್ಟು ಇನ್ನು ಮುಂದೆ ಆದರೂ ಇದರ ಬಗ್ಗೆ ಗಮನ ಹರಿಸಿ ಇವರಿಗೆ ಸಿಗಬೇಕಾಗಿರುವಂತಹ ಸವಲತ್ತುಗಳನ್ನ ನೀಡಬೇಕು ಅನ್ನೋದೇ ನಮ್ಮ ಒಂದು ಆಶಯ ಆಗಿದೆ. ಇಷ್ಟೊತ್ತು ನಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಸರ್ ಧನ್ಯವಾದಗಳು. ನಮಸ್ತೆ.